ಅಲ್ಲಿ ಒಂದು ವರದಿ ಹಾಕೊಳ್ಳೋಕೆ ಬಹಳ ಇದು ಮಾಡ್ತಾರೆ, ಅದನ್ನು ಅಬ್ಜೆಕ್ಷನ್ ಮಾಡ್ತೀವಿ. ಅದು ಅವನು ಕೂಡ ಅವನ ಜೊತೆ ಸೇರ್ಕೊತಾನೆ.
ಇಲ್ಲ, ಸರ್ವೆ ಇಲಾಖೆ ಇರ್ತದೆ. ಸರ್ವೆ ಇಲಾಖೆ ಶಾಮೀಲು.
ಸರ್ವೇರು.
ಸರ್ವೆ ಇಲಾಖೆ.
ರೈತರು ಬಂದು ಹೇಳ್ತಾರೆ, ನೋಡಿ ನಾವು ಮಂಜೂರಿ ನಕ್ಷೆ ಮಂಜೂರಿದ್ವಿ, ಯಾರೋ ಒಬ್ಬ ಮುಸ್ಲಿಂ ಬಂದ್ಬಿಟ್ಟು ನಮ್ಗೆ ಗಲಾಟೆ ಮಾಡ್ತಾನೆ ಅಂತ ಹೇಳಿದಾಗ ನಾವು ಅದಕ್ಕೂ ಕೂಡ ಅಬ್ಜೆಕ್ಷನ್ ಹಾಕ್ತೀವಿ, ತಪ್ಪಾಗಿದೆ ಎಲ್ಲ ಮಾಡಬೇಡಿ ಅಂತ. ಅವನ ಮೇಲೂ ಕೂಡ ಕಂಪ್ಲೇಂಟ್ ಕೊಡ್ತೀವಿ. ಗ್ರಾಮಾಂತರ ಪೊಲೀಸ್ ಸ್ಟೇಷನ್, ಅದು ಕೂಡ NCR ಆಗಿದೆ. ಒಬ್ಬ ನಿಂಗೇಗೌಡ ಅಂತ ಇರ್ತಾರೆ, ಒಬ್ಬ ನಮ್ಮ ನಿಂಗೇಗೌಡರು, ಅವ್ರ ಜಮೀನಿಗೂ ತೊಂದರೆ ಕೊಡ್ತಾನೆ ನಾವು ಮುಸ್ಲಿಂ ಯುವಕ ಅವನು. ಅಲ್ಲ, ಧರ್ಮ ಮುಖ್ಯ ಅಲ್ಲ. ಆ ಇಸ್ಮಾಯಿಲ್ ಅನ್ನೋ ವ್ಯಕ್ತಿ ಅವರು ತೊಂದರೆ ಕೊಡ್ತಾರೆ, ಅವರು ಕೂಡ ಕಂಪ್ಲೇಂಟ್ ಕೊಡ್ತಾರೆ, ಅವನು ಇವ್ರ ಜೊತೆ ಸೇರ್ಕೊತಾನೆ. ಆಮೇಲೆ ಸರ್ವೆ ನಂಬರ್ 107 DT Gopal ಅಂತೇಳಿ ಒಟ್ಟಿಗೆ 12 ಎಕರೆ ಭೂಮಿಗೆ ತಂತಿ ಬೇಲಿ ಹಾಕಿರ್ತಾರೆ. ಅಲ್ಲೇ 4 ಎಕರೆ ಭೂಮಿ ಅವ್ರ ತಂದೆ ಹೆಸರು ಡಿ ತಿಮ್ಮನಾಯಕನ, ಅವ್ರ ಅಪ್ಪ ತಿಮ್ಮಯ್ಯ ಅಂತೇಳಿ ಸರ್ಕಾರಿ ನೌಕರಾಗಿರ್ತಾನೆ. 4 ಎಕರೆ ಅಕ್ರಮವಾಗಿ RTC ಆಗಿರ್ತದೆ, ಅದನ್ನ ರದ್ದುಪಡಿಸಿ ಅಂತೇಳಿ ಅರ್ಜಿ ಹಾಕ್ತೀವಿ. ಅವನು ಕೂಡ ಈ ಕಡಲಿ KK ತಮ್ಮನ ಕಡೆ ಸೇರ್ಕೋತಾನೆ, ಇಸ್ಮಾಯಿಲ್ ಸೇರ್ಕೋತಾನೆ. ಸಂಪನಹಳ್ಳಿ ಸುಮಾರು 31 ಜನಕ್ಕೆ ತೊಂದರೆ ಕೊಡ್ತಾರೆ ಅಂತ ಒಬ್ಬ ವೇಣುಗೋಪಾಲ್ ಅನ್ನೋ ಇವರ ಸಂಪನಹಳ್ಳಿ ರೈತರೆ. ಆ AC ಇಂದ ಆಗ ಬಂದಿರೋ ಆದೇಶವನ್ನು ಕೂಡ ಮಾಡಬೇಡಿ ಅಂತ ಹೇಳಿ
AC ಆದೇಶ ಬಂದಿದೆಯಾ ಅದು ವೈಲಪ್ಪ ಎಲ್ಲ ವಜಾ ಮಾಡಿ ಕಳಿಸಿದ್ದಾರೆ. ಅದನ್ನ ಮಾಡಕ್ ಬಿಟ್ಕೊಡ್ತಾ ಇಲ್ಲ ಅವ್ರಿಗೆ. ಅಧಿಕಾರಿಗಳೆಲ್ಲ ಹೋಗಿ.
ಆತನಿಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ, ಅವನು ಕೂಡ ಜೊತೆ ಸೇರ್ಕೋತಾನೆ. ಇವರು 5 ಜನ ಸೇರ್ಕೊಂಡು ಅವರ ಒಂದು ಅಕ್ರಮವನ್ನು ಮರೆಮಾಚೋದಕ್ಕೋಸ್ಕರ 22ನೇ ತಾರೀಕು ಮಾಡಿ ಒಂದು ಪ್ರೆಸ್ ಮೀಟ್ ಅನ್ನು ಮಾಡಿ ಇಲ್ಲ ಸಲ್ಲದ ಆರೋಪಗಳನ್ನ ನರಸಿಂಹಮೂರ್ತಿ ಮೇಲೆ, ಸಂತೋಷ್ ಕುಮಾರ್ ಮೇಲೆ ಮಾಡಿ ಆರೋಪವನ್ನು ಹೊರಿಸಿದ್ದಾರೆ. ಆ ಒಂದು ದೃಷ್ಟಿಯಿಂದ ಇವತ್ತು ನಾನು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ವಿಚಾರಣೆ ತಮ್ಮ ಮುಂದೆ ದಾಖಲೆ ಸಮೇತ ಮಂಡನೆ ಮಾಡ್ತಾ ಇದ್ದೀನಿ. ಇದನ್ನ ಸರ್ಕಾರಕ್ಕೆ ತಿಳಿಯೋ ಮಟ್ಟಿಗೆ ಇದೊಂದು ಪ್ರಸಾರ ಮಾಡಬೇಕು ಅಂತ ಮನವಿಯನ್ನು ಮಾಡ್ತೀನಿ. ನಾನು ಏನೇ ಎಂಥ ಸಂದರ್ಭ ಬಂದರೂ ಕೂಡ ಈ 5 ಜನರು ಮಾಡಿದಂಥ ಅಕ್ರಮಗಳನ್ನ ನಾನು ಕೊನೆಯ ತನಕ ಅದ್ರ ವಿರುದ್ಧ ಕೊನೆಯ ತನಕ ಹೋರಾಟ ಮಾಡಿ ಅವರ RTCಗಳನ್ನ ವಜಾ ಮಾಡಿಸಿ ಸರ್ಕಾರಕ್ಕೆ ಅದನ್ನ ಹ್ಯಾಂಡ್ ಓವರ್ ಮಾಡಿಸೋ ತನಕ ನಾನು ನಿರಂತರ ಹೋರಾಟ ಮಾಡ್ತೀನಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
1 ಎಕರೆ 3 ಎಕರೆ ಅಂತ ಹೇಳ್ತಾರೆ. ನಮ್ದು ಮ್ಯಾಕ್ಸಿಮಮ್ ನನಗೆ ತಿಳಿದಂಗೆ ಒಂದು 60-70 ಎಕರೆ 23 ಸರ್ವೆ ನಂಬರ್ 36 ಸರ್ವೆ ನಂಬರ್ ಜಮೀನು ಅವ್ರ ಹತ್ರ ಇದೆ.
ಯಾರು?
ಅದೇ ಗೋಪಾಲ.
ಯಾವ ಊರು?
ಸಂಪನಹಳ್ಳಿ.
ಎಷ್ಟು ಸರ್ವೆ ನಂಬರು?
23, 36.
ಹಾಂ.
ಹೇಳಿ ಹೇಳಿ ಮಾತಾಡಿ.
ಅವ್ರ ಹತ್ರ ಇದೆ. ಯಾರು ಗ್ರಾಮ ಅವ್ರ ಮೇಲೆ ಎಲ್ಲಿವರು ದುಡ್ಡು ಪೆಟ್ಟಿಗೆ ಬಂದಿಲ್ಲ.
ಒಟ್ಟು ಎಷ್ಟು ಎಕರೆ ಕೊಡ್ರೆ?
ಆ?
60 ಎಕರೆ.
ಯಾರು?
ಒಟ್ಟು ಎಷ್ಟು ಎಕರೆ? 60 ಎಕರೆನಾ?
ಹಾ, ಬರ್ತದೆ. ಎಲ್ಲ ಅಕ್ರಮ ಅಕ್ರಮ ಅಂದ್ರೆ ಹೆಂಗೆ ಅಂತ, ಅವರು ಇವರು ಮೇಲೆ 2 ಎಕರೆ 3 ಎಕರೆ ಹುಟ್ಟಿ ಅನುಭವದವ್ರು ಇರ್ತಾರಲ್ಲ, ಅವ್ರನ್ನ ಇವ್ರು ವಹಿಸ್ಕೊಡೋದು. ಆ ಜಮೀನಲ್ಲಿ ಇವನು ಮುಡ್ಬೇಲಿ ಹಾಕೋದು, ಕೊಬ್ಬು ತೋಟ ಗೀಟ ಮಾವು ತೋಟ ಹಾಳು ಮಾಡ್ಬೇಕು, ಬೆಳೆ ಅನುಭವಿಸ್ತಾ ಇರೋದು ಇವನು.
ರೆಕಾರ್ಡು.
ಬರ್ಸ್ಕೊಂಡಿಲ್ಲ.
ಅವ್ರು ಎಷ್ಟೋ ಜನ ಸತ್ತೋಗವ್ರು, ಹುಟ್ಟಿದವರು ಗ್ರಾಮದವರು. ಅವ್ರು ವಾಸ್ತಾರ ಇದ್ದವರು ಜಮೀನು ಇವ್ರ ಹತ್ರ ಇದೆ. ಎಷ್ಟೋ ಜನ ಕಷ್ಟ ಕಾಲಕ್ಕೆ ಏನೋ ಕೊಡಪ್ಪ ಅಂತ ಕಾಲಕ್ಕೆ ಮಾಡ್ಕೊಡ್ತೀವಿ ಅಂದ್ರೆ ದುಡ್ಡಿಸು ಬಿಟ್ಕೊಟ್ರೆ.
ಈಗ ನೀವು
ಅಂಥವೆಲ್ಲ ಆ?
ಬರ್ಸ್ಕೊಂಡಿಲ್ವಾ ಅಂತ? ಬರ್ಸ್ಕೊಂಡಿಲ್ವಾ ಯಪ್ಪ?
ಏನ್ ಇನ್ನ ಜಮೀನುಗಳಲ್ಲಿ.